Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇದು ಶುಕ್ರವಾರ ದಿನ ಬೆಳಗ್ಗೆ. ನಾನಿವಾಗ ದೇವ್ರ ಮನೇಲಿ ಕೂತ್ಕೊಂಡಿದ್ದೀನಿ ಪೂಜೆಗೆ. ಮಲ್ಲಿಗೆ ಹೂವು, ಸೂಜಿ ಮಲ್ಲಿಗೆ ಹೂವು. ಶುಭ ದಿನ ಶುಕ್ರವಾರ ದಿನ. ತುಂಬ ಘಮ ಘಮ ಪರಿಮಳ. ಮತ್ತು ಬಿಡಿ ಹೂವು ಸ್ವಲ್ಪ ಇಟ್ಟಿದ್ದೀನಿ. ಆಮೇಲೆ ತುಪ್ಪದ ಆರತಿ, ಅರಿಶಿನ ಕುಂಕುಮ ಅರ್ಚನೆಗೆ, ಮತ್ತು ತಾಂಬೂಲ ನೈವೇದ್ಯ ಎಲ್ಲ ಇಲ್ಲಿ ನಾನು ಇಟ್ಕೊಂಡು ಇವಾಗ ಪೂಜೆ ಮಾಡಬೇಕು, ಹೂವು ಇಡಬೇಕು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ದೇವ್ರಿಗೆ ಅರ್ಚನೆ ಮತ್ತು ಹೂವು ಇಡೋದು ಮಾಡ ಮಾಡ್ತೀನಿ. ಸೊ ಶುಕ್ರವಾರ ದಿವಸ, ಆಮೇಲೆ ಇವಾಗೆಲ್ಲ ಸೀಸನ್ನು ಮಾವಿನ ಹಣ್ಣು ಮತ್ತು ಮಲ್ಲಿಗೆ ಹೂವು ಪರಿಮಳ ಮನೆಯಲ್ಲಿ ಘಮ ಘಮ ಅನ್ನತ್ತೆ. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಬಂದಾಗ ಅಂತೂ ಮನೆಯೆಲ್ಲ ಒಂದು ದೇವಸ್ಥಾನ ಅನಿಸುತ್ತೆ ಅಂತಲೇ ಹೇಳ್ತೀನಿ. ಅದು ನಮ್ಮನೆ ಪಕ್ಕದಲ್ಲಂತೂ ದೇವಸ್ಥಾನ ಇರೋದರಿಂದ ಹೋಮ ಹವನ ಪೂಜೆ ಎಲ್ಲ ನಡೀತಾ ಇರುತ್ತೆ. ಗಣೇಶ ಸಂಕಷ್ಟಹರ ಗಣೇಶನದು ಪೂಜೆ ನಮ್ಮನೆಯಲ್ಲೇ ಏನೋ ನಡೀತಾ ಇದೆ ಏನೋ ಹೋಮ ಅನ್ನೋ ಅಷ್ಟು ಪರಿಮಳ ಸುಗಂಧ ನಮ್ಮನೆಗೆ ಹೋಮದ್ದು ಬರುತ್ತೆ ನಮ್ಮನೆ ಒಳಗಡೆ ಅಂತ ಹೇಳ್ತೀನಿ. ಇದು ತುಂಬ ತುಂಬಾ ನಾವು ಪುಣ್ಯ ಮಾಡಿದ್ದೀವಿ, ಅದೃಷ್ಟ ಮಾಡಿದ್ದೀವಿ. ಯಾವುದೇ ಒಂದು ದು ದುಷ್ಟಶಕ್ತಿಗಳು ನಮ್ಮ ಸುತ್ತಮುತ್ತ ಬರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಪವರ್ ಇದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಖುಷಿ ಆಗುತ್ತೆ ಈ ಥರ ವಾತಾವರಣ ಇರೋ ಜಾಗದಲ್ಲಿ ನಾನಿರಬೇಕು ಅಂತ ನನಗೆ ತುಂಬ ತುಂಬಾ ಇಷ್ಟ. ನೋಡಿ, ಮಲ್ಲಿಗೆ ಹೂವು ಎಷ್ಟು ಚೆನ್ನಾಗಿದೆ ಅಲ್ವಾ. ಇವಾಗ ಇನ್ನೇನು ಪೂಜೆ ನಾನು ಮಾಡ್ತೀನಿ. ಪೂಜೆ ಮಾಡ್ತಾ ಅರ್ಚನೆಯೂ ಮಾಡಿ ನಾನು ದೇವ್ರಿಗೆ ಯಾವಾಗಲೂ ಒಂದು ಕೇಳ್ಕೊಳ್ತೀನಿ, ನಮ್ಮ ದೇಶ ಸುಭಿಕ್ಷವಾಗಿರಬೇಕು, ಸುಭದ್ರವಾಗಿರಬೇಕು, ಮತ್ತು ನಮ್ಮ ಇಂಡಿಯನ್ ಆರ್ಮಿ, ನೇವಿ ಅವ್ರಿಗೆ, ಸೋಲ್ಜರ್ಸ್ಗೆ ಯಾವಾಗಲೂ ಭಗವಂತ ರಕ್ಷಣೆ ಮಾಡಬೇಕು, ಅವ್ರ ಕುಟುಂಬನ ರಕ್ಷಣೆ ಮಾಡಿ ಅವ್ರ ಮಕ್ಕಳಿಗೆ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಬೇಕು. ಸೈನಿಕರ, ನಮ್ಮ ದೇಶ ಕಾಯೋ, ದೇಶದ ಗಡಿ ಕಾಯೋ ಸೈನಿಕರ ಕುಟುಂಬಕ್ಕೆ ದೇವರು ಒಳ್ಳೇದು ಮಾಡಲಿ. ನಮ್ಮ ಸೈನಿಕರ ತೋಳುಗಳಿಗೆ, ಅವರ ಒಂದು ಧೈರ್ಯಕ್ಕೆ ಇನ್ನೂ ಸ್ವಲ್ಪ ಧೈರ್ಯ ಕೊಡಲಿ, ಅವರ ತೋಳುಗಳಿಗೆ ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನೋಡಿ, ದೇಶ ಸುಭಿಕ್ಷವಾಗಿ ಸುಭದ್ರವಾಗಿದ್ದರೆ ನಾವೆಲ್ಲ ಖುಷಿಯಾಗಿರೋಕ್ಕೆ ಸಾಧ್ಯ. ಈ ಭಾರತ ದೇಶದಲ್ಲಿ ಹುಟ್ಟೋದಕ್ಕೆ ನಾವು ತುಂಬ ತುಂಬಾ ಪುಣ್ಯ ಮಾಡಿದ್ದೀವಿ ಮಾಡಿದ್ದೀವಿ. ಈ ಥರ ದೇಶ ಮತ್ತೊಂದಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸತ್ಯವಾದ ಮಾತು ಹೇಳ್ತಾ ಇದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ ನಾನು. ಮತ್ತು ಇವಾಗ ಕೇಂದ್ರ ಸರ್ಕಾರ ಏನು ಒಂದು ನಿರ್ಧಾರಗಳನ್ನು ತಗೊಳ್ಳುತ್ತೆ, ಅದಕ್ಕೆ ನಾವು ನಿಜವಾಗ್ಲೂ ಖಂಡಿತವಾಗ್ಲೂ ಗೌರವಿಸಬೇಕು ಅಂತಲೇ ಹೇಳ್ತೀನಿ. ಸೊ ಈ ಥರ ನನಗೆ ಒಂದು ದೇಶದ ಬಗ್ಗೆ ಅಭಿಮಾನ, ಪ್ರೀತಿ ಮೊದಲಿಂದನೂ ಇದೆ. ಯಾಕೆಂದರೆ ಕಿತ್ತೂರು ಚೆನ್ನಮ್ಮ ಮೊಟ್ಟ ಮೊದಲ ಸ್ವಾತಂತ್ರ್ಯ ಕಹಳೆ ಊದಿದ ಮಹಿಳೆ ಇತಿಹಾಸದ ಪುಟಗಳಲ್ಲಿ ನಮ್ಮ ಕಿತ್ತೂರು ಚೆನ್ನಮ್ಮ, ನಮ್ಮ ಸಂಗೊಳ್ಳಿ ರಾಯಣ್ಣ ಅಂತ ಹೇಳೋಕ್ಕೆ ತುಂಬ ತುಂಬ ಖುಷಿಯಾಗುತ್ತೆ. ಬೆಳವಡಿ ಮಲ್ಲಮ್ಮ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಮಹಾನ್ ಮಹಾನ್ ಧೀರ ಒಂದು ಕಾಳಿ ಅಂತಲೇ, ಭದ್ರ ಕಾಳಿಯಷ್ಟು ಅವರು ಒಂದು ಶಕ್ತಿ, ಒಂದು ಧೈರ್ಯ ಇತ್ತು. ಬ್ರಿಟಿಷರು ಹೆದರಿ ಗಡಗಡ ನಡುಗ್ತಾ ಇದ್ದರು. ದುಸ್ವಪ್ನವಾಗಿ ಬ್ರಿಟಿಷರಿಗೆ ಈ ವನಿ ವೀರ ವನಿತೆಯರು ಕಾಡ್ತಾ ಇದ್ದರು ಅಂತ ಹೇಳಿದ್ರೆ ತಪ್ಪೇನೂ ಇಲ್ಲ ಅಂತ ಹೇಳ್ತೀನಿ. ಸೊ ಇಂಥ ಭಾರತ ದೇಶದಲ್ಲಿ ನಾನು ಹುಟ್ಟಿದ್ದೀನಿ ಅಂದರೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಇನ್ನೂ ಒಂದು ಜನ್ಮ ಅಂತ ಭಗವಂತ ಏನಾದರೂ ದಯಪಾಲಿಸಿದರೆ ಈ ನೆಲ ಬಿಟ್ಟು ನನಗೆ ಬೇರೆ ನೆಲ ಬೇಡಪ್ಪ ಅಂತಲೇ ಕೇಳ್ಕೊಳ್ತೀನಿ. ನೋಡಿ, ಪೂಜೆ ಕೂಡ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ನಾನು ಯಾವಾಗಲೂ ದೇವ್ರ ಜಗಲಿ ಮೇಲೆ ಬಟ್ಟೆನ ಹಾಕ್ತೀನಿ. ದೇವ್ರ ವಿಗ್ರಹ ತೊಳೆದಾಗ ಮತ್ತೆ ನಾನು ಅದನ್ನು ತೆಗೆದು ಬೇರೆ ಬಟ್ಟೆನ ಹಾಕ್ತೀನಿ. ಈ ಥರ ನಾನು ಈ ಗ್ರೀನ್ ಮ್ಯಾಟ್ಗಳು ಹಾಕ್ತಾರೆ ತುಂಬ ಜನ. ಪ್ಲಾಸ್ಟಿಕ್ನ ನಾವು ದೇವ್ರ ಮನೆಯಲ್ಲಿ ಯಾವತ್ತೂ ಇಡೋದು ಶುಭ ಅಲ್ಲ, ಅದು ವಿಷ. ಪ್ಲಾಸ್ಟಿಕ್ ಅಂದರೆ ವಿಷ. ನಾವೇನೇ ಇದ್ದರೂ ಹಿತ್ತಾಳೆ, ತಾಮ್ರ, ಮತ್ತು ನೋಡಿ ಫೋಟೋ ಫ್ರೇಮ್, ಈವನ್ ಅದು ಕೂಡ ಮರದ್ದೇ ಫೋಟೋ ಫ್ರೇಮ್ಸ್ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಯಾರೇ ಇದ್ರೂ ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ಲಾಸ್ಟಿಕ್ ಶೋಗೆ ಅಂತ ಒಂದು ಏನದು ವಾಸ್ಗಳ್ನ ಇಡೋದಾಗಲಿ, ಗಿಡಗಳ್ನ ಪಾಟ್ಗಳ್ನ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಫ್ಲವರ್ಸ್ ಇಡೋದಾಗಲಿ, ಇಲ್ಲ ಪ್ಲಾಸ್ಟಿಕ್ ಗ್ರೀನ್ ಮ್ಯಾಟ್ ಹಾಕೋದನ್ನಾಗಲಿ ದೇವ್ರ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡಬೇಡಿ. ನೀವು ಮಾಡಿರೋ ಪೂಜೆ ಕೂಡ ವ್ಯರ್ಥ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಕು ಅಂದರೆ ನೀವು ದೊಡ್ಡವ್ರನ್ನ ಕೇಳಿ ನಿಮ್ಮ ಮನೆಯಲ್ಲಿ ಅಂತ ಹೇಳ್ತೀನಿ. ನಾನು ಯಾವಾಗಲೂ ಇದೇ ಥರ ನೋಡಿ, ಜಗಲಿ ಮೇಲೆ ಒಂದು ಬಿಳಿ ವಸ್ತ್ರ ಇಲ್ಲ ಹಳದಿ ವಸ್ತ್ರ ಇಲ್ಲ ಈ ಥರದ್ದು ಒಂದು ಬಟ್ಟೆನ ನಾನು ಶುದ್ಧವಾಗಿರೋದು ಹಾಕಿರ್ತೀನಿ. ಅದು ದೇವ್ರ ಮನೆಗೆ ಅಂತಲೇ ನಾನು ಎತ್ತಿಟ್ಟಿರ್ತೀನಿ. ನಾವು ಯಾವಾಗ್ಲೂ ಹಿತ್ತಾಳೆ, ತಾಮ್ರ, ಬೆಳ್ಳಿ ಮತ್ತು ಚಿನ್ನದ ಒಂದು ಏನೇ ಒಂದು ವಿಗ್ರಹಗಳಿರಲಿ, ದೇವ್ರ ಮನೆಯಲ್ಲಿ ಒಂದು ಸಾಮಗ್ರಿಗಳಿರಲಿ, ಇದನ್ನು ನಾವು ಬಳಸ್ತೀವಿ. ಆಮೇಲೆ ವೀಳ್ಯದೆಲೆ, ಸುಗಂಧವಾಗಿರೋ ಮಲ್ಲಿಗೆ ಹೂವು, ಗಂಧದ ಕಡ್ಡಿ, ಅದು ಬಿಟ್ಟು ಪ್ಲಾಸ್ಟಿಕ್ ಅನ್ನೋದು ಅದು ಖಂಡಿತನೇ ಅದು ನಿಷಿದ್ಧ ಅಂತ ಹೇಳ್ತೀನಿ. ದಯವಿಟ್ಟು ಯಾರೂ ತಪ್ಪಾಗಿ ತಿಳ್ಕೊಳ್ಬೇಡಿ. ನಾನೇನು ಫಾಲೋ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಟ್ಟೆ ಅಷ್ಟೇ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಶುಕ್ರವಾರ ನೋಡ್ರಿ. ಶುಕ್ರವಾರ ದಿವಸ ನಾನು ತಲೆ ಸ್ನಾನ ಮಾಡಿಕೊಂಡು ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿ ಒನ್ ಅವರ್ ಬಿಟ್ಟು ಕೊಬ್ಬರಿ ಎಣ್ಣೆನೂ ಮುಖಕ್ಕೆಲ್ಲ ಮಸಾಜ್ ಮಾಡಿಕೊಂಡು ಆಮೇಲೆ ಶಿಕಾಕಾಯಿ ಶಾಂಪು ಅದೆಲ್ಲ ಹಾಕ್ಕೊಂಡು ವಾಶ್ ಮಾಡ್ಕೊಂಡು ಸ್ನಾನ, ತಲೆ ಸ್ನಾನ ಮಾಡಿದೆ, ಪೂಜೆ ಮಾಡಿದೆ, ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇವಾಗ ಟೈಮು ಹನ್ನೊಂದು ಗಂಟೆ ಆಗಿದೆ. ಇವಾಗ ಚಪಾತಿ ಮಾಡ್ಕೊಳ್ತೀನಿ. ಆಮೇಲೆ ಮೆಂತ್ಯ ಸೊಪ್ಪು ಸಾರಿದೆ, ಅದನ್ನೇ ಬಿಸಿ ಮಾಡಿದ್ದೀನಿ, ಬೆಳಗ್ಗೆನೇ ಬಿಸಿ ಮಾಡಿಟ್ಟಿದ್ದೀನಿ. ಮತ್ತು ಇವಾಗ ಅಗೇನ್ ಒಂದ್ಸರಿ ಬಿಸಿ ಮಾಡಿ ಹಾಲನ್ನು ಬಿಸಿ ಮಾಡಿ ಎರಡು ಚಪಾತಿ, ಆಮೇಲೆ ದಾಲ್, ಮೆಂತ್ಯ ದಾಲ್, ಮೆಂತ್ಯ ಸಾರು ಊಟ ಮಾಡ್ತೀನಿ. ಇವತ್ತು ನೋಡಿ ಸ್ವಲ್ಪ ಏನೊಂದು ಶುಕ್ರವಾರ ದಿವಸ ಅಲ್ವಾ, ಶುಕ್ರವಾರ ದಿವಸ ಒಂದು ಏನಾದರೂ ಡ್ರೆಸ್ ಮಾಡ್ಕೊಳ್ಳೋಕ್ಕೆ, ಮೇಕಪ್ ಮಾಡ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಶುಕ್ರವಾರ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ತುಂಬ ಖುಷಿ ಅಂತ ಹೇಳ್ತೀನಿ. ಏನು ಪೂಜೆ ಮಾಡೋಕ್ಕೆ, ದೇವ್ರಿಗೆ ಜಾಸ್ತಿ ಹೂವು ಇಟ್ಟು, ತಾಂಬೂಲ, ತೆಂಗಿನಕಾಯಿ ಎಲ್ಲ ಇಟ್ಟು ಪೂಜೆ ಮಾಡೋಕ್ಕೆ ಅದೆಲ್ಲ ನನಗೂ ಹಾಗೇನೆ ಅಂತ ಹೇಳ್ತೀನಿ. ಹೂವು ಕೂಡ ಮಲ್ಲಿಗೆ ಹೂವು ಸೀಸನ್ನು ನಮ್ಮನೆ ಮುಂದೆ ತುಂಬ ಜಾಸ್ತಿ ಸೀಸನ್ ಬರೋ ಮಲ್ಲಿಗೆ ಹೂವು ಬರ್ತಾ ಇರುತ್ತೆ. ಆಮೇಲೆ ಓಲೆ ಕೂಡ ಇವತ್ತು ಸ್ಪೆಷಲ್ಲಾಗಿ ಓಲೆ ಇದನ್ನು ಹಾಕ್ಕೊಂಡಿದ್ದೀನಿ. ಈ ಓಲೆ ವೇರ್ ಮಾಡಿದ್ದೀನಿ ನೋಡಿ. ಈ ಓಲೆ ಇವಾಗ ಹಾಕಿದ್ದೀನಿ, ಮತ್ತು ಆಮೇಲೆ ಮತ್ತೆ ಸಾಯಂಕಾಲ ಅಷ್ಟೊತ್ತಿಗೆ ತೆಗೆದಿಟ್ಬಿಡ್ತೀನಿ. ಹಾಗೆಯೇ ಜಾಸ್ತಿ ಹೆವಿದು ಓಲೆಗಳೆಲ್ಲ ಹಾಕಲ್ಲ ಅಷ್ಟೊಂದು. ಆಮೇಲೆ ಹೂವು ನೋಡಿ, ಹೂವು ಕೂಡ ಮುಡ್ಕೊಂಡಿದ್ದೀನಿ, ಹೂವು ಕೂಡ ಮುಡ್ಕೊಂಡಿದ್ದೀನಿ. ಇನ್ನೊಂದೇನು ಗೊತ್ತಾ, ನಮ್ಮ ಇಶಾನಿಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಲಿಪ್ಸ್ಟಿಕ್ಕು ಕಾಜಲು ಅವಳಿಗೆ ಹಚ್ಕೊಳ್ಬೇಕಂತೆ ತುಂಬ ಆಸೆ. ನಾನೇನಾದರೂ ಲಿಪ್ಸ್ಟಿಕ್ಕು ಕಾಜಲು ಹಚ್ಕೊಂಡೆ ಅಂದರೆ ನನ್ನ ಕಣ್ಣೊಳಗಡೆ ಕಣ್ಣಿಟ್ಟು ಹಿಂಗೆ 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 ಮೂತಿ ನೋಡ್ತಾಳೆ. ಲಿಪ್ಸ್ಟಿಕ್ ಅಂತೂ ಬಾಯಿ, ಅವಳ ಬಾಯಿನ ತೊಗೊಂಡು ಬಂದು ಅದು ಲಿಪ್ಸ್ಟಿಕ್ ಸ್ಮೆಲ್ ನೋಡೋದು, ಏನು ಹಚ್ಕೊಂಡಿದ್ದಾಳೆ, ಏನು ಏನು ಇಷ್ಟು ಇದು ಆಗಿ ಕ್ಯೂರಿಯಾಸಿಟಿಯಿಂದ ಎಷ್ಟು ಇಷ್ಟಪಟ್ಟ ಅವಳಿಗೆ ಮೇಕಪ್ ಇಷ್ಟ ಆಗುತ್ತೆ, ಲಿಪ್ಸ್ಟಿಕ್ಕು ಕಾಜಲು ಇಷ್ಟ ಆಗುತ್ತೆ. ಇದು ಫೀಮೇಲ್ ಅಲ್ವಾ, ಇದು ಇವಳಿಗೂ ಹಚ್ಕೊಳ್ಬೇಕು ಅಂತ ಆಸೆ ಬಂಗಾರಿಗೆ. ಅಲ್ಲ ಬಂಗಾರಿ, ಅಲ್ಲ ಬಂಗಾರಿ, ನಿಂಗೆ ಲಿಪ್ಸ್ಟಿಕ್ ಆಸೆ ಅಲ್ವಾ? ನಿದ್ದೆ ಸುಬ್ಬಿ, ಲಿಪ್ಸ್ಟಿಕ್ ಬೇಕಾ? ಲಿಪ್ಸ್ಟಿಕ್ ಬೇಕಾ? ನೋಡಿ ಲಿಪ್ಸ್ಟಿಕ್ ಬೇಕು. ನಿಂತ್ಕೊಂಡಿದ್ದಾಳೆ ಶುಬ್ಬಿ, ಶುಬ್ಬಿ ನಿಂತ್ಕೊಂಡಿದ್ದಾಳೆ. ತುಂಬ ತರಲೆ ಶುಬ್ಬಿ ಇದು ನಮ್ಮದು, ತರಲೆ ಶುಬ್ಬಿ. ಲಿಪ್ಸ್ಟಿಕ್ ನೋಡಿದ್ರೆ ಸಾಕು. ಚಿನ್ನ, ಲಿಪ್ಸ್ಟಿಕ್ ನಿಂಗೆ ಇಷ್ಟ ಅಲ್ವಾ? ಹ್ಞೂ ಚಿನ್ನಮ್ಮ, ಚಿನ್ನಮ್ಮ, ನಮ್ಮ ಪಾಪುರಿ ಇದು ತುಂಬ ಬುದ್ಧಿ ಇದೆ ಇದಕ್ಕೆ. ತುಂಬ ಬುದ್ಧಿ ಅಂದರೆ ಬುದ್ಧಿ ಎಲ್ಲ ಅರ್ಥ ಆಗುತ್ತೆ ಮಾತಾಡೋದು ಗೊತ್ತಾ? ಏನಿದೇನೋ ಇದಕ್ಕೆ ಅರ್ಥ ಆಗಲ್ಲ ಅನ್ಕೋಬೇಡಿ. ತುಂಬ ತರಲೆ ತರಲೆ ಪಾಪು ಇದೆ ಇದಕ್ಕೆ. ಇದಕ್ಕೆ ಹೋಳಿಗೆ, ಬಜ್ಜಿ, ಬೋಂಡ, ಮೆಣಸಿನ್ಕಾಯಿ ಬೇಕು, ಮೇಕಪ್ ಬೇಕು ಅಲ್ಲ ಚಿನ್ನಮ್ಮ? ಟೀ ಶರ್ಟ್ ತಂದಿದ್ದೆ, ಎಲ್ಲ ಹೋಯ್ತು. ಸರಿ, ಚಪಾತಿ ಮಾಡ್ಕೊಂಡು ತಿಂದು ಆಮೇಲೆ ಸಿಗ್ತೀನಿ.
ಆಮೇಲೆ ಇವಾಗ ಹನ್ನೊಂದುವರೆ ಆಗಿದೆ. ಶುಕ್ರವಾರ ದಿವಸ ಬ್ರೇಕ್ಫಾಸ್ಟು ಬಿಸಿ ಬಿಸಿ ಆಗಿರೋ ಎರಡು ಚಪಾತಿ, ಬೆಣ್ಣೆ, ಸೋನ್ ಪಾಪಡಿ ಜೊತೆಗೆ ಮೆಂತ್ಯ ಸೊಪ್ಪು, ಹೆಸರುಬೇಳೆ ದಾಲ್ ಮಾಡಿದ್ದೀನಿ. ಅದನ್ನೇ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇದು ತಿಂದ್ಬಿಟ್ಟು ಅರ್ಧ ಲೋಟ ಟೀ ಕುಡಿದ್ರೆ ಸಣ್ಣ ಕಪ್ಪು, ಕೆಲವೊಂದು ಸಾರಿ ಟೀ ಕುಡಿತೀನಿ, ಕೆಲವೊಂದು ಸಾರಿ ಸ್ಕಿಪ್ ಮಾಡ್ತೀನಿ. ಮತ್ತು ಏನಾದರೂ ಕೆಲಸಗಳಿದ್ರೆ ಮತ್ತು ಅಡುಗೆ ಮಾಡೋದು, ಆಮೇಲೆ ಸ ಫ್ರಿಜ್ಜಲ್ಲಿ ಸೊಪ್ಪು ತರಕಾರಿಗಳು ನೋಡೋದು, ಮತ್ತು ಬಟ್ಟೆಗಳು ಮಡಚಿಡೋದು, ಆಮೇಲೆ ಇನ್ನೊಂದು ವೀಡಿಯೋಗಳ್ನ ಎಡಿಟ್ ಮಾಡೋದು, ಚೆಕ್ ಮಾಡೋದು, ಇದೆಲ್ಲನೂ ಕೆಲಸ ಮಾಡ್ತಾ ಮಾಡ್ತಾನೆ ಸಾಯಂಕಾಲವರೆಗೂ ಆಗೇ ಬಿಡುತ್ತೆ.
ಆಮೇಲೆ ಇನ್ನೂ ಒಂದು ಗುಡ್ ನ್ಯೂಸ್ ಅಂದರೆ, ಇವತ್ತು ಬೆಳಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಳ್ಬೇಕು ಅಂತ ಕಿಚನ್ಗೆ ಹೋದೆ. ಸಿಂಕಲ್ಲಿ ನೋಡಿದೆ. ನಿನ್ನೆ ಸಿಂಕೆಲ್ಲ ನಾನು ಕ್ಲೀನ್ ಮಾಡಿ, ಖಾಲಿ ಮಾಡಿ, ಎಲ್ಲ ನೀಟ್ ಮಾಡಿ, ವಾಶ್ ಮಾಡಿ ಮಲ್ಕೊಂಡಿದ್ದೆ, ಎಲ್ಲ ಪಾತ್ರೆ ತೊಳೆದು. ಆಮೇಲೆ ಡಸ್ಟ್ಬಿನ್ ಕೂಡ ಖಾಲಿ ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ದೆ ಕಿಚನಲ್ಲಿ, ಸ್ಮಾಲ್ ಸ್ಮಾಲ್ ಬೇಬಿ ಡಸ್ಟ್ಬಿನ್. ಅದರಲ್ಲಿ ನೋಡಿದೆ ಬಾಳೆಹಣ್ಣು ಸಿಪ್ಪೆ ಇದೆಯಾ ಅಂತ. ಗುಡ್ ನ್ಯೂಸ್ ಏನಂದರೆ ಬಾಳೆಹಣ್ಣು ಸಿಪ್ಪೆ ಇರಲಿಲ್ಲ. ಆಮೇಲೆ ಅಲ್ಲಿ ಯುಟಿಲಿಟಿನಲ್ಲಿ ಹೋಗಿ ಅಲ್ಲಿ ಡಸ್ಟ್ಬಿನ್ ಹಸಿ ಕಸನ ಚೆಕ್ ಮಾಡಿದೆ. ಹಸಿ ಕಸದಲ್ಲಿ ಬಾಳೆಹಣ್ಣು ಸಿಪ್ಪೆ ಇತ್ತು, ನೋಡಿದೆ. ಸೊ ಇವತ್ತು ತುಂಬ ತುಂಬ ಶುಕ್ರವಾರ ನನಗೆ ತುಂಬ ಮನಸ್ಸಿಗೆ ಶಾಂತಿ, ತೃಪ್ತಿ, ನೆಮ್ಮದಿ, ಓಂ ಶಾಂತಿ, ಬುದ್ಧಂ ಶರಣಂ ಗಚ್ಛಾಮಿ ಅಂತ ನಾನು ಶಾಂತಳಾದೆ. ಆಮೇಲೆ ಖುಷಿ ಆಯಿತು. ಈ ಥರ ಒಂದು ಗುಡ್ ಹ್ಯಾಬಿಟ್ ಕಲ್ತ್ಕೊಳ್ಬೇಕು, ಮಾಡಬೇಕು ಅಂತ. ಸೊ ಗುಡ್ ನ್ಯೂಸ್ ಅಂದರೆ ಸಿಂಕಲ್ಲಿ ನನ್ನ ಯಜಮಾನರು ಪತಿದೇವರು ಬಾಳೆಹಣ್ಣು ಸಿಪ್ಪೆನ ನಿನ್ನೆ ರಾತ್ರಿ ಹಾಕಿಲ್ಲ ಅನ್ನೋದು. ಇದೊಂದು ತುಂಬ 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 ಖುಷಿ ಆಯಿತು, ಹೇಳೋಕ್ಕಾಗಲಿಲ್ಲ. ನಾನಂತೂ ಹಾಡು ಹೇಳ್ಕೊಂಡು ಮನೆ ತುಂಬ ಕುಣಿದಾಡ್ಬಿಟ್ಟೆ ನಿಜವಾಗ್ಲೂ. ಅದನ್ನು ಶೂಟಿಂಗ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಇದು ಏನದು ಟ್ರೈಪಾಡ್ ಒಂದು ಕಡೆ ಇತ್ತು, ನನ್ನ ಮೊಬೈಲ್ ಒಂದು ಕಡೆ ಇತ್ತು, ಅದಕ್ಕೋಸ್ಕರನೇ ಟೈಮ್ ಆಗಲಿಲ್ಲ. ಸೊ ಎಲ್ಲ ವಿಷಯದಲ್ಲೂ ಓಕೆ, ಕೆಲವೊಂದು ವಿಷಯನ ಎಲ್ಲ ವಿಷಯದಲ್ಲೂ ಓಕೆ ನಮ್ಮ ಮನೆಯವರು. ಕೆಲವೊಂದು ವಿಷಯದನ್ನ ಅವರು ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಕಲ್ತ್ಕೋಬೇಕು. ಸೊ ನನ್ನ ನಂದಂತೂ ಯಾವುದೂ ಅಷ್ಟೊಂದು ಒಂದು ಮೈನಸ್ ಪಾಯಿಂಟ್ಗಳು ಅಂತ ಇರ್ಬೋದು, ಸಣ್ಣ ಪುಟ್ಟ ಇರ್ಬೋದು, ಇರುತ್ತೆ. ಬಟ್ ಆದಷ್ಟು ನಾನು ಎಲ್ಲನೂ ನನ್ನ ಒಳಗಡೆನೇ ನಾನು ಒಂದು ಇದನ್ನು ಮಾಡಿಕೊಂಡು, ಸೊ ಏನದು ನಾನು ಏನು ಮೈನಸ್ ಪಾಯಿಂಟ್ ಇದೆ ಅದನ್ನು ಸರಿ ಮಾಡ್ಕೊಳ್ಳೋಕೆ ಕೂಡ ಟ್ರೈ ಮಾಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಇಷ್ಟೇ ಇವತ್ತಿನ ಒಂದು ಗುಡ್ ನ್ಯೂಸ್.
ಬಾಲ್ ಆಡಿಸ್ಬೇಕಂತೆ. ಇಲ್ಲಿ ನೋಡಿದ್ರೆ ಚಾಪೆ ಹಾಕ್ಕೊಂಡು ನಾನು ಇಷ್ಟು ಬಟ್ಟೆಗಳು ಮಡ್ಚಿದ್ದೀನಿ. ಬಟ್ಟೆಗಳು ನೋಡಿ ಎಷ್ಟೊಂದಿದೆ. ನೆನ್ನೆ ಒಣಗಿ ಹಾಕಿ ಒಗೆದು ಹಾಕಿದ್ದು ಎಷ್ಟೊಂದಿತ್ತು, ಎಲ್ಲ ಕುತ್ಕೊಂಡು ಇವಾಗ ಮಡಿಸ್ದೆ. ಇವಳ ಜೊತೆಯಲ್ಲಿ ನೋಡು ಬಟ್ಟೆ ಮಡ್ಚಕ್ಕೆ ಬಿಡ್ತಾ ಇಲ್ಲ ಇವಳು. ನೋಡ್ರಿ ಬಾಲ್ ಬಾಲ್ ತೊಗೊಂಬಂದು ತೊಗೊಂಬಂದು ಕೊಡ್ತಾಳೆ. ಆ ಬಾಗಿಲು ತೆಗಿಬೇಕಂತಾಳೆ, ಬಾಗಿಲು ತೆಗಿ, ಹೊರಗಡೆ ಆಟ ಆಡಿಸು, ಬಾಲ್ ಆಡಿಸು, ಇವಳ್ದಿದೆ. ಪಾಪ ಅವಳಿಗೂ ಬೇಜಾರಾಗುತ್ತಲ್ವ, ಅವಳೇನು ನಮ್ಮ ಥರ. ಏಯ್ ನೋಡ್ರಿ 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 ಅವಳ ಕೆಲಸ, ಮಡ್ಚಿರೋದನ್ನೆಲ್ಲ ಬಿಳ್ ಬಿಳ್ಸಕ್ಕೆ. ನಮ್ಮ ಥರ ಅವಳಿಗೆ ಏನೂ ಕೆಲಸ ಇಲ್ಲ, ಬಟ್ಟೆ ಮಡ್ಚೋದು, ಅಡುಗೆ ಮಾಡೋದು.
ನಂಗೆ ಬಿಸಾಕ್ಬೇಕಂತೆ, ಅವಳು ತೊಗೊಂಡು ಬರ್ತಾಳಂತೆ. ನೋಡಿರಿ, ಇದೊಂದು ಮಗು ಇದ್ದಂಗೆ ನನಗೆ. ಈಗ ಮಡಚಿ ಇಟ್ಟಿದ್ದೀನಿ ಎಲ್ಲ. ಇನ್ನು ನಮ್ಮ ಯಜಮಾನ್ರ ಬೀರಿನಲ್ಲಿ ಅವ್ರ ಬಟ್ಟೆ, ನನ್ನ ಬಟ್ಟೆಗಳು ಎತ್ತಿಡಬೇಕು. ಮನೆ ಆಮೇಲೆ ಹೇಗೆ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಏನು ಮೇಕೋವರು, ಏನು ಮಾಡೋದು ಇಷ್ಟೇ. ಅಂದರೆ ಏನು ತೊಗೊಂಡು ಬಂದರೆ ಏನು, ನಾನಂತೂ ಏನು ಅಂದ್ಕೊಂಡಿದ್ದೀನಿ, ವಾಲ್ಗೇನು ನಾವು ಹಾಕೋ ಹಾಗಿಲ್ಲ. ಬ ಏನಾದರೂ ನಾವು ಫರ್ನಿಷಿಂಗ್ ಮಾಡಬೇಕು ಅಂದರೆ ಒಂದು ಕಾರ್ನರ್ ಲೈಟ್, ಒಂದು ಲೈಟ್ ಸ್ಟ್ಯಾಂಡು, ಮತ್ತು ಟೀಪಾಯ್ಗೆ ಕವರೆಲ್ಲ ಬುಕ್ ಮಾಡಿ ಆರ್ಡ್ರ್ ಮಾಡಿದ್ದೀನಿ ಮೀಶೋನಲ್ಲಿ. ಸೊ ಫರ್ನಿಚರ್ ಒಂದು ಸೋಫಾ ಬರೋದಿದೆ ಸದ್ಯ, ಇದು ಇಷ್ಟಿದೆ. ಇವಳ್ದು ಇಲ್ಲಿ ಸಂತೆ ಇದೆ, ನಮ್ಮ ಇಶಾನಿ ಸಂತೆ. ಅದನ್ನು ಇನ್ನೊಂದೆರಡು ದಿವಸದಲ್ಲಿ ಅದನ್ನು ತೆಗೆದ್ಬಿಟ್ಟು ಇಲ್ಲಿ ಏನಾದರೂ ಬೇರೆ ಒಂದು ಟೇಬಲ್ ಥರ ಇಟ್ಬಿಟ್ಟು ಅದ್ರ ಮೇಲೆ ವಾಸ್ ಇಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಒಂದು ಚೇರು, ಇಲ್ಲೊಂದು ಚೇರ್ ಇಟ್ಬಿಟ್ರೆ ಅಲ್ಲಿ ವ್ಯೂ ಕಾಣಿಸುತ್ತೆ ಆ ಥರ. ಅಂದರೆ ಮತ್ತೆ ನನ್ನ ಕಿಚನ್ಗೊಂದು ಸ್ಕ್ರೀನು ಹಾಕಲೇಬೇಕು. ಅಂದರೆ ಒಂದು ಏನು ಸ್ಕ್ರೀನ್ ಅದು, ಲೇಸ್ ಸ್ಕ್ರೀನೋ ಇದ್ರ ಸ್ಕ್ರೀನೋ ಬರುತ್ತೆ ಈ ಥರದ್ದು. ಏಯ್, ಈ ಥರದ್ದೊಂದು ಸ್ಕ್ರೀನ್ ಬರುತ್ತೆ ಸೇಮ್ ಇದೇ ಥರದ್ದು ಕಿಚನ್ಗೊಂದು ತರಿಸೋಣ ಅಂತ. ಅದರಲ್ಲಿ ನೆಟ್ ಬರುತ್ತೆ ಮೇಲ್ಗಡೆ, ಆಮೇಲೆ ಇಲ್ಲಿ satin yellow colour fabric material ಬರುತ್ತೆ, ಚೆನ್ನಾಗಿದೆ. ಸೊ ಕಿಚನ್ಗಂತೂ ಬೇಕೇ ಬೇಕು. ಇಲ್ಲಿ ಟಿ ವಿ ಇದೆ, ಅದು ಪಿಂಕ್ ಕಲರ್ದು ಸ್ನ್ಯಾಕ್ ಬಾಕ್ಸ್ ಸ್ನ್ಯಾಕ್ ಬಾಕ್ಸು ನೋಡ್ರಿ. ತಗೊಂಡು ನಡಿ ನಡಿ ಓಡ್.